ಸರ್, ಇದು ನನ್ನ ಹೆಸರು ಸಂತೋಷ್ ಅಂತ, ನಾನು ವಕೀಲ ವೃತ್ತಿ ಮಾಡ್ತಾ ಇದ್ದೀನಿ. ಈ ಪ್ರಾಪರ್ಟಿ ಬಂದು ನಮ್ಮ ತಾತ ಸಂಜೀವಯ್ಯ ಅವರು, ಸಾಮಾಜಿಕ ಹೋರಾಟಗಾರರು ಮತ್ತು ನಾಯಕ ಸಮುದಾಯದ ಮುಖಂಡರಾಗಿದ್ದರು ಅವರು. ತೀರೋದ್ಮೇಲೆ ಏನಾಗಿದೆ, ಇದು ಈ ಪ್ರಾಪರ್ಟಿನ ಅವ್ರು ಹೊಡಿಬೇಕು ಅಂತ ಸ್ಕೆಚ್ ಹಾಕಿದ್ದಾರೆ. ಈ ಪ್ರಾಪರ್ಟಿ ಏನಿದೆ, ಹೈಕೋರ್ಟಲ್ಲಿ ಆಲ್ರೆಡಿ ಕೇಸ್ ನಡೀತಾ ಇದೆ. ಆಲ್ರೆಡಿ ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಏನಾಗಿದೆ, ಮತ್ತೆ ಇಲ್ಲಿ ಹೈ ಟೆನ್ಷನ್ ವೈರ್ ಆಗಿದೆ. ಹೈ ಟೆನ್ಷನ್ ವೈರ್ ಆಗಿರೋದ್ರಿಂದ ಮತ್ತೆ ಇಲ್ಲಿ ನಮ್ಮ ತೋಟಗಾರಿಕೆ ಇಲಾಖೆ ಇತ್ತು. ಎರಡು ಇಲಾಖೆಯಿಂದನೂ ಇಲ್ಲಿ ಗ್ರೌಂಡ್ ಮಾಡೋಕ್ಕೆ ಜಾಗ ಕೊಡೋಕ್ಕಾಗಲ್ಲ, ಇದು ಗ್ರೌಂಡ್ಗೆ ಸೂಕ್ತವಾದ ಜಾಗ ಅಲ್ಲ ಅಂತ ಮಾಡಿದ್ರು. ಇದು ಬರೀ 4-1 ಮಾತ್ರ ಮಾಡಿದ್ರು. 4-1 ಮಾಡಾದ್ಮೇಲಿಂದ ಇದನ್ನ 6-1 ಮಾಡಿಲ್ಲ. ಅದಾದ್ಮೇಲೆ ಏನಾಗಿದೆ, ಹೈಕೋರ್ಟಲ್ಲಿ ಕೇಸ್ ನಡೆದಿದೆ, ಎಲ್ಲ ಥರನೂ ನಡೆದಿದೆ, ಈಗಲೂ ಕೇಸ್ ಕಂಟಿನ್ಯೂ ಇದೆ. ಇಲ್ಲಿ ಪ್ರೆಸೆಂಟ್ ಏನಕ್ಕೆ ಈಗ ಇದು ಮಾಡ್ತಾ ನಾನು ಅಂದರೆ, ಇದು ಜಾಗದಲ್ಲಿ ನಮ್ಮ ಹೆಸರಲ್ಲಿ 19 ಗುಂಟೆ ಓಡ್ತಾ ಇದೆ. ಅವರು ಮೋಸ ಮಾಡಿ 1 ಎಕರೆ 18 ಗುಂಟೆ ಕೂರ್ಸ್ಕೊಂಡವ್ರೆ ಅದರಲ್ಲಿ RTCಲಿ. ಆದ್ರೂ ಇಲ್ಲಿ ಬಂದು ಸರ್ವೆ ಮಾಡೋಕ್ಕಿಂತ ಮುಂಚೆ ತಹಸೀಲ್ದಾರ್ ಅವ್ರು ಏನಾಗಿದೆ, ಸುತ್ತಮುತ್ತ ಇರೋರಿಗೆ ಮತ್ತು ನಮ್ಮ ಪ್ರಾಪರ್ಟಿ ಓನರ್ಗೆ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲ ನೋಟಿಸ್ ಕೊಡಬೇಕಾಗಿತ್ತು. ಅವ್ರು ಯಾವುದೇ ಥರದ್ದು ನೋಟಿಸ್ ಕೊಟ್ಟಿಲ್ಲ, ಯಾವುದೇ ಥರದ್ದು ನಮಗೆ ಮಾಹಿತಿನೂ ಕೊಡ್ದೇನೆ ಇಲ್ಲಿ ಬಂದು ಏಕಾಏಕಿ ಇಲ್ಲಿ ಬಂದು ನಮಗೆ ಸರ್ವೆ ನಮ್ಮ ಪ್ರಾಪರ್ಟಿಲಿ ಬಂದು ಇಲ್ಲಿ ತೊಂದರೆ ಕೊಟ್ಕೊಂಡು ನಮಗೆ ಕಲ್ಲು ನೆಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಥರದ ಸೂಕ್ತ ದಾಖಲೆಗಳಿಲ್ಲ ಅವ್ರ ಹತ್ರ ನಮಗೆ ನೋಟಿಸ್ ಕೊಟ್ಟಿರೋದಕ್ಕೆ. ತಹಸೀಲ್ದಾರ್ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಅವ್ರು ಯಾರೋ ಬೇರೆಯವ್ರ ಮಾತು ಕೇಳ್ಕೊಂಡು ಹಣ ತಿಂದಿದ್ದಾರೆ, ಏನು ತಿಂದಿದ್ದಾರೆ ಗೊತ್ತಿಲ್ಲ. ಇದೆಲ್ಲ ಮಾಡಬೇಕು ಅಂದ್ರೆ ಅವ್ರು ಹಣ ತಿಂದಿರ್ತಾರೆ. ಏನಕ್ಕೆ ಅಂದರೆ, ಒಬ್ಬ ಗೌರ್ಮೆಂಟ್ ಅಫಿಷಿಯಲ್ ಏನಿರ್ತಾರೆ ಅವರು ಕಾನೂನು ರೀತಿ ಅವ್ರಿಗೇನೈತೆ ಅದನ್ನು ಮಾಡಬೇಕು. ಅವ್ರು ಅದನ್ನು ಮಾಡ್ತಾ ಇಲ್ಲ ಅಂದಾಗ ಬೇರೆ ರೀತಿ ಆಗುತ್ತೆ ಇದು. ದಯವಿಟ್ಟು ಇದನ್ನ ಬೇರೆ ಥರ ಮಾಡಿ ತಹಸೀಲ್ದಾರ್ ಅವರೇ ಇಲ್ಲಿ ಬರಬೇಕು. ಏನಕ್ಕೆ ನಮಗೆ ನೋಟಿಸ್ ಕೊಟ್ಟಿಲ್ಲ? ಮತ್ತೆ ಈಗ ಬಂದಿದ್ದವ್ರು 3-4 ಜನ ಬಂದಿದ್ರು. ಅವ್ರ ಕಡೆ ಅವ್ರು ಯಾರು ಮೀಡಿಯಾ ಬಂದಿದ್ದ ತಕ್ಷಣ ಯಾವನೂ ಒಬ್ಬನೂ ಇಲ್ಲ. ಪೊಲೀಸವ್ರವ್ರೆ ಅವ್ರು ಹೆಲ್ಪ್ ತಗೊಂಡಿದ್ರು ಅಂತ ಅವ್ರು ಬಂದಿದ್ದಾರೆ. ಅದು ಬಿಟ್ರೆ ಯಾವುದೇ ಥರದ್ದು ತಹಸೀಲ್ದಾರ್ ಆಫೀಸ್ ಅವ್ರು ಬಂದಿದ್ದವ್ರು ಯಾರೂ ಇಲ್ಲ. ಅವ್ರು ಯಾವುದೇ ಥರ ನಮಗೆ ನೋಟಿಸು ಕೊಟ್ಟಿಲ್ಲ. ಇಲ್ಲಿ 2-3 ಕಲ್ಲುಗಳು ಹಾಕಿದ್ರೆ ಅದನ್ನ ಉಂಟಿಸ್ತಾ ಇದೀವಿ ಈಗ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.